ಹಾಗೆ ಮಳೆ ಬೆಳೆ, ಭೂಕಂಪಗಳು, ಅರ್ಥ್ಕ್ವೇಕ್ಗಳು ಆ ಥರ ನಡೀತಾ ಇರ್ತವೆ. ಏನೂ ಆಗಲ್ಲ, ಬರುತ್ತೆ. ಅಮಾವಾಸ್ಯೆ ಅಂತ ಬರುತ್ತೆ ಮಳೆ, ಏನು ತೊಂದರೆ ಇಲ್ಲ.
ಅಲ್ಲ, ಈ ಬಾರಿ ಏನಾದ್ರು ಮ- ಇದೇ ಪರಿಸ್ಥಿತಿ ಮುಂದುವರಿಯುತ್ತೆ?
ಇಲ್ಲ, ಚೆನ್ನಾಗುತ್ತೆ, ತೊಂದರೆ ಏನಾಗಲ್ಲ.
ಬರಗಾಲದ ಛಾಯೆ ಆವರಿಸಿದೆ ಸ್ವಾಮೀಜಿ.
ಇರ್ಬೋದು, ಅನುಕೂಲ ಆಗುತ್ತೆ. ಆ ಥರ ಹೇಳ್ಕೊಳ್ಳೋ ಮಟ್ಟಕ್ಕೆ ಏನಿಲ್ಲ, ಚೆನ್ನಾಗಾಗುತ್ತೆ. ಮೊನ್ನೆ ಹೋದ ಸತಿ ಹೇಳಿದ್ವಲ್ಲ ಬೆಳಗಾಂನಲ್ಲಿ, ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಬರ್ತದೆ. ನೀವು ಉತ್ತರ ಕರ್ನಾಟಕದಲ್ಲಿ ಆಯಿತು, ಎಲ್ಲ ಕಡೆಗೂ ಆಯ್ತಲ್ಲ. ಈಗ ಅಮಾವಾಸ್ಯೆ ನಂತರ ಇಲ್ಲೂ ಬರುತ್ತೆ, ತೊಂದರೆ ಏನಿಲ್ಲ.
ಅಮಾವಾಸ್ಯೆ ನಂತರ ಈ ಕಡೆ.
ಹ್ಞೂ.
ಈಗ ರಾಜಕೀಯದಲ್ಲಿ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು ನಡೆದವು. ಮೈತ್ರಿಗಳು ಯಾವ್ಯಾವ್ದು ಪಕ್ಷಗಳು ಮೈತ್ರಿ ಮಾಡ್ಕೊಳ್ಬೇಕ ಲೋಕಸಭಾ ಚುನಾವಣಾ ಪೂರ್ವದಲ್ಲಿ?
ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ
ರಾಜಕೀಯ ಬಗ್ಗೆ ಅದು ಬಂದಾಗ ಹೇಳೋವಂತ, ಈಗೇನಾದ್ರು ಅವಶ್ಯಕತೆ ಇಲ್ಲವಲ್ಲ.
ಇನ್ನೇನು ಬಂದೇ ಬಿಡುತ್ತಾ ಅಪ್ಪ?
ಹೇಳೋದು ಇನ್ನೊಂದು ಸತಿ ಬರ್ತೀವಲ್ಲ ಅವಾಗ ಹೇಳ್ತೀನಿ,
ಅಲ್ಲ, ಇದೇ ಪರಿಸ್ಥಿತಿ ಕಂಟಿನ್ಯೂ ಆಗತ್ತೋ ಲೋಕಸಭೆಯಲ್ಲಿ ಏನಾದರೂ ಬದಲಾವಣೆ ಕಾಣ್ಬೋದು ಅಂತ?
ಹೇಳ್ತೀನಿ ಆ ಕಾಲಕ್ಕೆ ಹೇಳ್ತೀನಿ.
ಈಗ ಬಿ ಜೆ ಪಿಯವರು ಜೆ ಡಿ ಎಸ್ ಅವರು ಹೊಂದಾಣಿಕೆಯನ್ನು ಮಾಡ್ತಾರೆ.
ಅದು ನಮಗೇನು ಸಂಬಂಧ, ಅದ್ರ ಬಗ್ಗೆ ನಮಗೇನು ವಿಚಾರ ಅಂತ ಹೇಳಲೂಬಾರ್ದು.
ಹಾಂ.
ದೇಶದ ಭವಿಷ್ಯ ಏನಾಗ್ಬೋದು?
ದೇಶದ ಹಿಂಗೆ ಹೋಗ್ತದೆ, ಹೋಗ್ತಾ ಇದ್ದಲ್ಲಿ ಹಿಂಗೆ ಹೋಗ್ತದೆ. ಸದ್ಯಕ್ಕೇನು ತೊಂದರೆ ಇಲ್ಲ. ಅನೇಕ ಆಪತ್ತುಗಳಿದ್ದಾವೆ. ಅದೇ ಬಂದೇ ಹೇಳಿದ ಭೂಕಂಪಗಳಾಗ್ತವೆ. ಮೊನ್ನೆ ಫಾರಿನ್ನ ಕಡೆಗೆಲ್ಲ ಮಳೆ ಜಾಸ್ತಿ ಆಗ್ತದೆ. ಇಲ್ಲೂ ಉತ್ತರದಲ್ಲಿ ಮಳೆ ಅಂತ ಹೇಳಿದ್ರಲ್ಲ, ಹಾಗಾಗ್ತದೆ. ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ, ತೊಂದರೆಗಳಿದ್ದಾವೆ, ಭೂಕಂಪಗಳಾಗಂಥದ್ದು, ಹಾಹಾಕಾರಗಳಾಗ್ತದೆ, ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ. ನಾವು ಇರೋದೇ ಪ್ರಾಕೃತಿಕವಾಗಿ ದೋಷಗಳು ಇರ್ತದೆ.
ರಾಜಕೀಯ ಅಸ್ಥಿರತೆ ಅಂದ್ರೆ ಅದನ್ನು ಸ್ವಲ್ಪ ಬಿಡಿಸಿ ಹೇಳಿದ್ರೆ ಹೆಂಗಿರುತ್ತೆ?
ನೀವೇ ನೋಡುವಂತೆ, ನಿಮಗೆ ಗೊತ್ತಾಗುತ್ತೆ.
ಯಾವ ರೀತಿ ರಾಷ್ಟ್ರ ರಾಜಕೀಯದಲ್ಲಿ ಅಸ್ಥಿರತೆ ಉಂಟಾಗ್ತದೆ ಸ್ವಾಮೀಜಿ?
ಎರಡರಲ್ಲೂ ಇದೆ, ರಾಜ್ಯದ ರಾಷ್ಟ್ರ ರಾಜ್ಯ ಎರಡರಲ್ಲೂ ಅಸ್ಥಿರತೆ ಕಾಣುತ್ತೆ.
ಎಲ್ಲ ಕಡೆ ಈ ಧರ್ಮದ ವಿಚಾರ ಸಾಕಷ್ಟು ಚರ್ಚೆಗೆ ಆಗ್ತಿದೆ.
ಆದರೆ
ಸನಾತನ ಧರ್ಮದ ವಿಚಾರವಾಗಿ
ಸನಾತನ ಧರ್ಮದ ವಿಚಾರ.
ಸನಾತನ ಧರ್ಮ.
ಚರ್ಚೆ ಆಗ್ತದೆ ಸ್ವಾಮೀಜಿ.
ಅವರವ್ರ ಧರ್ಮ ಅವ್ರಿಗೆ ದೊಡ್ಡದು. ಇದು ಭಾರತದಲ್ಲಿ ಸೆಕ್ಯುಲರಿಸಮ್, ಜಾತ್ಯತೀತವಾದ ಇದೆ. ಮತ್ತು ಅವ್ರವ್ರ ಧರ್ಮಕ್ಕೆ ನೋವಾದಾಗ ಅವರು ವ್ಯಕ್ತಪಡಿಸೋದು ಸಹಜ, ಅದು ತಪ್ಪೇನಲ್ಲ. ಅದರ ಬಗ್ಗೆ ನಾವು ಯಾವುದೇ ಪರ ವಿರೋಧ ಹೇಳುವಂಥದ್ದೇನು ವಿಚಾರ ಅಲ್ಲ. ಒಂದು ಸಲ ಒಂದು ಎಲ್ಲ ದೇಶಕ್ಕೂ, ಎಲ್ಲ ಮನೆತನಕ್ಕೂ, ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ, ನೀತಿ, ಪರಂಪರೆ ರೂಢಿ ಇರ್ತದೆ. ಅದಕ್ಕೆ ನೋವಾದಾಗ ಎಲ್ಲರಿಗೂ ನೋವಾಗ್ತದೆ. ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ, ನೀತಿ ಇದೆ. ಮತ್ತು ಇದು ಎಲ್ಲ ಜನಾಂಗಕ್ಕೂ ಇದ್ದಾವೆ. ಅದನ್ನು ನಾವು ತಿರಸ್ಕರಿಸಬಾರ್ದು, ಹೆಚ್ಚಿನ ಪ್ರೋತ್ಸಾಹನೂ ಕೊಡಬಾರ್ದು. ಅದು ಹೆಂಗೆ ಬಂದರೆ ನಡ್ಕೊಂಡು ಹೋಗ್ತಾ ಇರ್ತದೆ ಅಲ್ಲಿ.
ಅಲ್ಲ ಸ್ವಾಮೀಜಿ, ಈಗ ಧರ್ಮದ ವಿಚಾರವನ್ನ ರಾಜಕೀಯವಾಗಿ ಬಳಸ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ?
ಅಲ್ಲ, ಅದು ಧರ್ಮದ ವಿಚಾರ ರಾಜಕೀಕರಣ ರಾಜಕೀಕರಣ ಆಗ್ತಾ ಇದೆಯಲ್ಲ ಅಂತ.
ಧರ್ಮದಲ್ಲಿ ರಾಜಕೀಯ ಇರಬಾರ್ದು.
ಅದು ಅಪಾಯ ಆಗ್ತದೆ. ಪ್ರಜಾಪ್ರಭುತ್ವಕ್ಕೆ, ರಾಜಕೀಯಕ್ಕೆ ಅಪಾಯವಾಗ್ತದೆ. ರಾಜಕೀಯ ಬೆರೆಸಬಾರ್ದು.
ಅಲ್ಲಪ್ಪ, ಈಗ ಧರ್ಮದ ಮೇಲೆನ ಓಟ್ ಕೇಳಿ ಅಧಿಕಾರಕ್ಕೆ ಬಂದಂಥ ಪರಿಸ್ಥಿತಿ ಸೃಷ್ಟಿಯಾಗ್ಯದ ದೇಶದೊಳಗೆ.
ಅದು
ಧರ್ಮಾಧಾರಿತ ರಾಜಕಾರಣನೂ ನಡೆದದ.
ಅದು ಅವರಿಗೆ ಸಂಬಂಧಪಟ್ಟದ್ದು ಅಲ್ಲ.
ಅಲ್ಲ, ನೀವು ಹೇಳಿದ್ರಲ್ಲ ಪ ಪರ ಈಗ ಧರ್ಮದ ಧರ್ಮ ರಾಜಕೀಯ ಬೆರಿಬಾರ್ದು ಅಂತ ಹೇಳಿದ್ರಲ್ಲ, ಆದ್ರೆ ನಾವು ಒಂದು ಜನ ಜನರ ನಡುವನ ದ್ವೇಷ ಬಿತ್ತಿ ಓಟ್ ಬೆಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ.
ನೀರಿನಲ್ಲಿ ದೋಣಿ ಇರಬೇಕು, ದೋಣಿಲಿ ನೀರು ಇರಬೇಕು. ದೋಣಿ ಒಳಗೆ ನೀರಿದ್ರೆ ಏನಾಗ್ತದೆ? ಮುಳುಗ್ತದೆ. ನೀರಿನ ಮೇಲೆ ದೋಣಿ ಇದ್ರೆ ಹೋಗ್ತದೆ. ಹಾಗೆ ಒಂದಿನ ಲೈವ್ ಆಗ್ತದೆ.
ದೋಣಿ ಮೇಲೆ ನೀರು ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತೀರಿ ಸರ್?
ಈ ಈ ಮನುಷ್ಯರೆಲ್ಲ ಜಾಣರಾದಂಗ, ವಿದ್ಯೆ ಬಂದಂಗ ಈ ಜಾತಿ ವ್ಯವಸ್ಥೆ ಎಲ್ಲ ಕಡಿಮೆ ಆಗ್ಬೇಕಾಗಿತ್ತು.
ಸನಾತನ.
ಅದ್ರ ಬದಲಾಗಿ ಈ ರಾಜಕೀಯದವರೇ ಜಾತಿ ಧರ್ಮನ ಬಿತ್ತಕತ್ತಾರ ಜನರ ಮೇಲೆ.
ಪೂರ್ಣವಾದ ಜ್ಞಾನ ಯಾವ ಮನುಷ್ಯನಿಗಿರಲ್ಲ, ಅವಾಗ ಇವೆಲ್ಲ ಬರೋದು ಸಹಜ. ಸಂಪೂರ್ಣವಾದ ಜ್ಞಾನ ಗಳಿಸಿದರೆ ಯಾವುದಕ್ಕೂ ಅವಕಾಶ ಇರಲ್ಲ. ಅರಿವು ಹೇಳ್ತೀವಲ್ಲ ನಾವು, ತಿಳಿದ್ರೆ ಎಷ್ಟು ಅಂದಾಗ ಇವೆಲ್ಲ ಬರ್ತವೆ. ಪೂರ್ಣವಾದ ಜ್ಞಾನ ಸಂಪಾದನೆ ಮಾಡಬೇಕು ಮನುಷ್ಯ. ಅರಿವಿನ ಕೊರತೆ.